ಎಲ್ಲರೂ ಯಾವ ಥರ ಸೂಪ್ಗಳನ್ನು ಕುಡ್ದಿರ್ತೀರಾ? ಅಬ್ಬಬ್ಬಬ್ಬ ಅಂತಂದರೆ ವೆಜ್ಜಿಂದು, ಆಮೇಲೆ ಚಿಕನ್ನಿಂದು, ಆಮೇಲೆ ಮಟನ್ನಿಂದು, ಇಷ್ಟೇ ಅಲ್ವಾ? ಆದರೆ ಇಲ್ಲಿ ಒಬ್ಬ ವ್ಯಕ್ತಿ ಬೆಕ್ಕುಗಳ ಸೂಪನ್ನು ಮಾರ್ತಿದ್ದ. ಈ ಒಂದು ಚಳಿಗಾಲದಲ್ಲಿ ತುಂಬ ಜನ ಸೂಪ್ಗೆ ಅಡಿಕ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಚಳಿ ಕೂಡ ತುಂಬ ಇರುತ್ತಲ್ವ, ಎಲ್ರಿಗೂ ಕೂಡ ಸೂಪ್ ಅಂದರೆ ಇಷ್ಟ ಅಂತಲೂ ಹೇಳ್ಬೋದು. ಇಲ್ಲಿ ಒಂದು ರೆಸ್ಟೋರೆಂಟ್ನಲ್ಲಿ ಸೂಪ್ಗಳನ್ನು ಬೆಕ್ಕನ್ನು ಹಿಡಿದುಬಿಟ್ಟು ಬೆಕ್ಕನ್ನು ಸಾಯಿಸಿ ಸೂಪನ್ನು ಮಾಡ್ತಿದ್ರು. ಆ ಒಂದು ವರದಿ ಎಲ್ಲಿ ಪ್ರಕಟ ಆಗಿದೆಯಪ್ಪ ಅಂತಂದರೆ ಹ್ಯೂಮನ್ ಸೊಸೈಟಿ ಇಂಟರ್ನ್ಯಾಷನಲ್ನಲ್ಲಿ ಪ್ರಕಟವಾದ ವರದಿ ಇದಾಗಿದೆ. ಇಂತಹ ಕೃತ್ಯಗಳು ಚೀನಾ ಮತ್ತು ವಿಯೆಟ್ನಾಂನಲ್ಲಿ ಬಹಳ ನಡೀತಾ ಇರ್ತವೆ ಅಂತಲೇ ಹೇಳ್ಬೋದು. ಈ ಒಂದು ವರದಿಯಲ್ಲಿ ಪ್ರಕಟವಾದ ಸುದ್ದಿ ಇದು. ಆ ವ್ಯಕ್ತಿ ಯಾಕೆ ಈ ಥರ ಮಾಡಿದ್ದಾರೆ ಅಂತ ಒಬ್ಬರು ಮಾಧ್ಯಮದಲ್ಲಿ ಕೇಳಿದಾಗ ಅವಾಗ ಆನ್ಸರ್ ಮಾಡಿದ್ದಾರೆ. ಆ ವ್ಯಕ್ತಿ ಹೆಸರು ಡೊನಾಹ್. ಅವರು ಈ ಥರ ಯಾಕೆ ಮಾಡಿದ್ದಾರೆ ಅಂತಂದರೆ, ಅವರು ಮೊದಲನ ರೆಸ್ಟೋರೆಂಟನ್ನು ತೆಗೆದಾಗ ಎಲ್ಲರ ಥರನೇ chicken, mutton, veg, non veg ಇದೇ ಥರ ಎಲ್ಲವನ್ನ ಮಾಡ್ತಾಯಿದ್ರು. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡ್ತಾಯಿದ್ರಂತೆ. ಆದರೆ ಅಲ್ಲಿ ಯಾರು ಕೂಡ ಅಷ್ಟೊಂದು ಬರ್ತಾ ಇರಲಿಲ್ಲ. ವ್ಯಾಪಾರ ಕೂಡ ತುಂಬ ಕುಸಿದೋಗಿ ತುಂಬ ಲಾಸ್ ಆಗಿತ್ತಂತೆ. ಹಾಗಾಗಿ ಇದೊಂದು ಯೋಚನೆ ಮಾಡಿದ್ದಾರೆ ಅವರು, ಬೆಕ್ಕುಗಳನ್ನು ಸಾಯಿಸಿಬಿಟ್ಟು ಯಾಕೆ ಸೂಪನ್ನು ಮಾಡಬಾರ್ದು ಅಂಥೇಳಿ ತೀರ್ಮಾನ ಮಾಡಿ ಆ ಒಂದು ಕೆಲಸಕ್ಕೆ ಮುಂದಾಗ್ಬಿಟ್ರಂತಲೇ ಹೇಳ್ಬೋದು. ಆ ಒಂದು ಕೆಲಸಕ್ಕೆ ಮುಂದಾಗಿ ಆ ಒಂದು ಸೂಪನ್ನು ಮಾಡಿದಾಗ ತಿಂಗಳಿಗೆ 300 ಬೆಕ್ಕುಗಳನ್ನು ಕೊಂದು ಸೂಪ್ ಮಾಡ್ತಿದ್ರಂತೆ ಅವರು. ಒಂದು ಡ್ರಮ್ನಲ್ಲಿ ನೀರು ಹಾಕಿಬಿಟ್ಟು ಕೋಲಿನ ಮುಖಾಂತರ ಆ ಬೆಕ್ಕನ್ನು ಒಳಗಡೆ ಬಿಟ್ಟು ಅದು ತೆಗೆದು ಆ ಥರ ಮಾಡ್ತಿದ್ರಂತೆ ಅವರು. ಆಮೇಲೆ ಇದೇ ಥರ ಮಾಡ್ತಾ ಇದ್ದಾಗ ಜಾಸ್ತಿ ಜನ ಬಂದು ಚಂದ ಆಯ್ತಂತ ಆ ಒಂದು ಹೋಟೆಲಿಗೆ, ಅಂದರೆ ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾ ಹೋಯ್ತಂತೆ. ಆಮೇಲೆ ಈ ಒಂದು ರೆಸ್ಟೋರೆಂಟನ್ನು ಮುಚ್ಚಿಬಿಟ್ಟಿದ್ದಾರೆ ಅವರು. ಯಾಕೆ ಅಂಥೇಳಿ ಮಾಧ್ಯಮದವರು ಕೇಳಿದಾಗ ಉತ್ತರ ಹೇಳಿದ್ದಾರೆ ಅವರು. ಏನಂತ ಗೊತ್ತಾ? ಆ ಬೆಕ್ಕುಗಳನ್ನು ನಾನು ಕೋಲಿನ ಮುಖಾಂತರ ನೀರಿನಲ್ಲಿ ಬಿಟ್ಟು ಅವು ಸಾಯಿಲಿ ಅಂತ ಹೇಳಿ ಬಿಡ್ತಿದ್ನಲ್ಲ, ಅವು ಒದ್ದಾಡೋದನ್ನು ನೋಡ್ತಿದ್ರೆ ನನಗೆ ಅಯ್ಯೋ ಪಾಪ ಅಂತ ಅನಿಸ್ತಿತ್ತು. ಆದರೆ ಏನು ಮಾಡೋಕ್ಕಾಗದೇ ಇರುವಂಥ ಅಸಹಾಯಕತೆಯಲ್ಲಿ ನಾನಿದ್ದೆ. ನಮ್ಮ ಕುಟುಂಬ ತುಂಬ ಇದು ಲಾಸ್ ಆಗಿಬಿಟ್ಟಿತ್ತು ಈ ಒಂದು ರೆಸ್ಟೋರೆಂಟ್ ಇಟ್ಟು. ಆಮೇಲೆ ಯಾವುದೇ ವ್ಯಾಪಾರ ಆಗಿಲ್ಲ ಅಂತಂದರೆ ತುಂಬ ಲಾಸ್ ಆಗುತ್ತಲ್ವ. ಆ ಒಂದು ಸ್ಥಿತಿಗೆ ನಾನು ನಮ್ಮ ಫ್ಯಾಮ್ಲಿನ, ನಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋ ಒಂದು ಇದರಲ್ಲಿ ಅಸಹಾಯಕತೆಯಲ್ಲಿ ಸುಮ್ಮನೆ ಆಗಿಬಿಡ್ತಿದ್ದೆ, ಹಂಗೆ ಮಾಡ್ತಿದ್ದೆ ಅದನ್ನು. ಆಮೇಲೆ ಒಂದು ತಿಂಗ್ಳಕ್ಕೆ 300 ಬೆಕ್ಕುಗಳನ್ನು ಕೊಂದು ಸೂಪ್ ಮಾಡ್ತಿದ್ರಲ್ವ, ಆಮೇಲೆ 10 ಬೆಕ್ಕುಗಳನ್ನು ಕೊಂದು ಸೂಪ್ ಮಾಡ್ತಿದ್ರು. ಆಮೇಲೆ ಅದನ್ನು ಫುಲ್ಲಾಗಿ ಸ್ಟಾಪ್ ಮಾಡಿದರು. ಯಾಕಂತಂದರೆ ಆ ಒಂದು ಒದ್ದಾಡುವಂತಹ ಬೆಕ್ಕುಗಳನ್ನು ನೋಡಿಬಿಟ್ಟು ಮನಸ್ಸಿಗೆ ತುಂಬ ಬೇಜಾರಾಯಿತು. ಆಮೇಲೆ ಆಮೇಲೆ ನನಗೆ ಅದಕ್ಕೆ ಪಾಪ ಮುಗ್ಧ ಜೀವಿಗಳು ಏನು ಮಾಡಿದ್ದಾವೆ, ನನ್ನ ವ್ಯಾಪಾರಕ್ಕಾಗಿ, ನನ್ನ ಒಂದು ಖುಷಿಗಾಗಿ, ನಮ್ಮ ಒಂದು ಸಂಸಾರ ಚೆನ್ನಾಗಿ ನಡೀಲಿ ಅಂತ ಹೇಳಿ, ನಮ್ಮ ವ್ಯಾಪಾರ ಚೆನ್ನಾಗಿ ನಡೀಲಿ ಅಂತ ಹೇಳಿ ಆ ಮುಗ್ಧ ಜೀವಿಗಳನ್ನು ಯಾಕೆ ಕೊಲ್ಲಲಿ ಅಂಥೇಳಿ ಒಂದು ತೀರ್ಮಾನ ಮಾಡಿಬಿಟ್ಟು ಈಗ ಆ ಒಂದು ರೆಸ್ಟೋರೆಂಟನ್ನು ಮುಚ್ಚಿಬಿಟ್ಟಿದ್ದಾರೆ. ಈ ವಿಚಾರದ ಬಗ್ಗೆ ನಿಮ್ಗೇನು ಅನ್ಸಿತ್ತು ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಇದೇ ಥರ ಮತ್ತಷ್ಟು ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.